ಪ್ರಿಯ ಸ್ನೇಹಿತರೆ, ನಮಸ್ಕಾರ. ಇವತ್ತು ವಿಶೇಷವಾದ ಒಂದು ನೆನಪನ್ನು ನಾನು ಇಲ್ಲಿ ತಮ್ಮ ಮುಂದೆ ಇಡಲಿಕ್ಕೆ ಇಚ್ಛೆ ಪಡುತ್ತೇನೆ. ಪ್ರಿಯ ಬಂಧುಗಳೇ, ಯಾವಾಗಲೂ ಮನುಷ್ಯ ಗೆಲ್ಲುತ್ತೇನೆ ಅಂತಲೇ ಹೊರಡಬೇಕೇ ಹೊರತು ನಾನು ಸೋಲುತ್ತೇನೆ, ನನ್ನಿಂದ ಆಗೋದೇ ಇಲ್ಲ, ನಂದು ಮುಗದೇ ಬಿಡ್ತು ಇಲ್ಲಿಗೆ ಅಂತ ಅನ್ನುವ ಒಂದು ವಿಚಾರ ತಲೆಯಲ್ಲಿಟ್ಕೊಂಡು ಹೊರಟ್ರೆ ಅದು ನಮ್ಮಿಂದ ಯಾವತ್ತೂ ಗೆಲ್ಲಲಿಕ್ಕೆ ಸಾಧ್ಯ ಆಗೋದೇ ಇಲ್ಲ ಮತ್ತು ನಾವು ಗೆಲ್ಲೋದು ಯಾವ ಕನಸನ್ನು ಕಾಣಲಿಕ್ಕೆ ಅಸಾಧ್ಯದ ಮಾತು ಕೂಡ. ಹೀಗೆ ಬಂಧುಗಳೇ, ಒಬ್ಬ ನನ್ನ ಸ್ನೇಹಿತ ಒಬ್ಬರು ಹೇಳ್ತಾ ಇದ್ರು, ಯಾವಾಗಲೂ ಮನುಷ್ಯ ನಾವು ಗೆಲ್ಲುತ್ತೇವೆ, ಗೆಲ್ಲೇ ಗೆಲ್ಲುತ್ತೇನೆ, ನಾನು ಯಾವತ್ತು ಸೋತೀನಿ ಅಂತ ಅಂದ್ಕೋಬಾರ್ದು. ಯಾವಾಗ ಸೋತಿದ್ದೀನಿ ಅಂತ ನಮ್ಮಷ್ಟಕ್ಕೆ ನಾವು ಅಂದ್ಕೊಂಡು ಕೂತ್ಕೊಂಡ್ಬಿಟ್ರೆ ಗೆಲುವು ನಮ್ಮಿಂದ ಬಹುದೂರ ಸಾಗಿ ಹೋಗ್ಬಿಡ್ತದೆ, ಸಮಸ್ಯೆಗಳ ನಮ್ಮ ತಲೆ ಮೇಲೆ ಬಂದು ಕೂತ್ಕೊಳ್ತವೆ. ಯಾವಾಗ ನಾನು ಗೆದ್ದೇ ಗೆಲ್ಲುವೆ ಅಂತ ಪ್ರತಿದಿನವೂ ಜಪಿಸುತ್ತಾ ಇದ್ದಾಗ, ಅದರತ್ತ ಮುಖ ಮಾಡಿ ನಾವು ಕೆಲಸದಲ್ಲಿ ತೊಡಗಿದಾಗ ಸಮಸ್ಯೆಗಳು ಸಾವಕಾಶವಾಗಿ ನಮ್ಮಿಂದ ದೂರ ಹೋಗ್ತವೆ ಮತ್ತು ನಮ್ಮನ್ನು ಆವರಿಸಿಕೊಳ್ಳೋಕ್ಕೆ ಅವು ಅವುಗಳಿಂದ ಸಶಕ್ತ ಆಗೋದಿಲ್ಲ ಅನ್ನೋದು ನನ್ನ ಸ್ನೇಹಿತ ಹೇಳ್ತಿದ್ದ. ನಿಜ ಅಲ್ವಾ ಬಂಧುಗಳೇ? ನಾವು ಯಾವಾಗಲೂ ಸೋಲೆ ನಮ್ಮ ಕಣ್ಮುಂದೆ ಕಾಣೋದಕ್ಕಿಂತ ಗೆಲುವಿನ ಒಂದು ವಿಜಯೋತ್ಸವವನ್ನು ನಾವು ಕಾಣ್ತಾ ಹೋದಾಗ ಆ ಬದುಕಿನ ಸಿಹಿಯಾದ ಅರ್ಥವನ್ನು ನಾವು ಅನುಭವಿಸ್ತಾ ಹೋಗಬೇಕು ಅಂತ ಮನಸ್ಸಲ್ಲಿ ಇಟ್ಕೊಂಡು ಮುನ್ನಡೆದಾಗ ಖಂಡಿತ ಬದುಕು ಹಸನಾದ ದಾರಿಯಲ್ಲಿ ಸಾಗಲಿಕ್ಕೆ ಸಾಧ್ಯ ಇದೆ. ಅದಕ್ಕಾಗಿ ಶ್ರಮವೂ ಅವಶ್ಯಕತೆ ಇದೆ. ಶ್ರಮವಿಲ್ಲದ ಯಾವುದಾದ್ರೂ ಫಲವಿದ್ದರೆ ಅದು ಶಾಶ್ವತವಲ್ಲ. ಯಾವುದು ಶ್ರಮದ ಬೆವರಿನ ಹನಿ ನೆಲಕ್ಕೆ ಬಿದ್ದಾಗ ನಮಗೆ ಸಿಗ್ತಕ್ಕಂಥ ಪ್ರತಿಫಲ ಇದೆಯಲ್ಲ, ಅದು ಶಾಶ್ವತ ಅನ್ನೋದು ನನ್ನ ಸ್ನೇಹಿತನ ಮಾತಾಗಿತ್ತು. ಇದು ನಿಜವಾಗಲೂ ಅಕ್ಷರಶಃ ಸತ್ಯ. ಮತ್ತೊಂದು ಸಂಚಿಕೆಯೊಂದಿಗೆ ಸಿಗ್ತೀನಿ. ಇಂತಿ ನಿಮ್ಮ ಪ್ರೀತಿಯ ಡಾಕ್ಟರ್ ನಂದು ಪೂಜಾರಿ.